ಹಲೋ,
ಹಲೋ, ಹೇಳಮ್ಮ.
ಏನ್ ಮಾಡ್ತಿದ್ಯಾ?
ಏನಿಲ್ಲ, ಕೂತಿದ್ದೆ.
ಆಯ್ತಾ ಊಟ?
ಹ್ಮ್, ನಿಂದು?
ಆ, ಇನ್ನ ಇಲ್ಲ. ಫ್ರೀ ಇದೆಯಾ?
ಯಾಕಮ್ಮ?
ಏ, ಒಂದ್ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು.
ಯಾರಿಗೇನಾಯ್ತು?
ಏ, ಆಗ್ಲೇ ನಾನೇ ತರಕಾರಿ ತರೋಣ ಅಂತ ಹೋಗ್ತಿದ್ನಾ, ಅಲ್ಲಿ ನಾಯಿ ರೋಡ್ ಕ್ರಾಸ್ ಮಾಡ್ಬೇಕಿತ್ತು.
ಹಾ.
ಈ ಕಡೆಯಿಂದ ಆ ಕಡೆ ತರಕಾರಿ ಅಂಗಡಿ ಇತ್ತು.
ಹಾ.
ರೋಡ್ ಕ್ರಾಸ್ ಮಾಡೋಣ ಅಂತ ಹೋಗ್ತಾ ಇದ್ದೆ, ಮತ್ತೆ ಈ ಕಡೆಯಿಂದ ಒಂದ್ ಬೈಕ್ ಬಂತು.
ಹಾ.
ಅಲ್ಲಿ ನಾಯಿ ಇತ್ತೇನೋ, ಅದು ಓಡ್ ಬಂದ್ಬಿಟ್ಟು ಕಚ್ತು. ನಾನು ಏನಾಗಿಲ್ಲ, ಸ್ವಲ್ಪ ನೋವಾಯ್ತಲ್ಲ ಬಿಡು ಅನ್ಕೊಂಡು ವಾಪಸ್ ಮನೆಗ್ ಬಂದೆ.
ನೀನ್ ಮನೇಲಿದ್ಯಾ?
ತರಕಾರಿ ಹ್ಮ್, ತರಕಾರಿ.
ಸರಿ, ಬಂದೆ ಬಂದೆ ಇರಾಯ್ತು.
ಅದೇ ಒಂದು ಐದ್ ಸಾವಿರ ಅಮೌಂಟ್ ಇದ್ರೆ ಎತ್ಕೋವ.
ಹಾಸ್ಪಿಟ್ಲಿಗೆ ಹೋಗೋಣ ಇರು.
ನಾನ್ ಮಂಜುಗೂ ಕಾಲ್ ಮಾಡಿಲ್ಲ. ಮಂಜುಗ್ ಹೇಳಿದ್ರೆ ಅದೇ ಟೆನ್ಷನ್ ತಗೊಳ್ತಾರೆ, ಇವತ್ ಡಯಾಲಿಸಿಸ್ ಬೇರೆ ಇತ್ತಲ್ಲ.
ಹ್ಮ್.
ಅದಕ್ಕೆ ವಿಷ್ಣುಗ್ ಫೋನ್ ಮಾಡ್ದೆ.
ಹ್ಮ್.
ಅವನು ಊರ್ಗ್ ಹೋಗವ್ನಂತೆ. ನೆನ್ ಶನಿವಾರ ಹೋದೆ, ನಾನು ಊರಲ್ಲಿದ್ದೀನಿ ಅಂತ, ಬಾರೋ ಹೋಗ್ಬಿಟ್ ಬರೋಣ ಅಂದಿದ್ದಕ್ಕೆ.
ಹ್ಮ್.
ಅದಕ್ಕೆ ನಾನ್ ನಿನ್ಗೆ ಫೋನ್ ಮಾಡ್ದೆ. ಅವಾಗ ಏನೋ ಸ್ವಲ್ಪ ನೋವಾಯ್ತು ಅಷ್ಟೇ. ಮತ್ ಮನೆಗ್ ಬರ್ತೀನಿ, ಒಂದ್ ಸ್ವಲ್ಪ ಎರಡ್ ಹಲ್ ತರ ಬಿದ್ದೈತೆ. ಅದಕ್ಕೆ ನನ್ ಮೇಲೆ ಓನರ್ ಆಂಟಿನ್ ಕೇಳ್ದೆ.
ಹ್ಮ್.
ಬೇಡಮ್ಮ, ಅದು ಹಾಸ್ಪಿಟ್ಲ್ಗ್ ತೋರ್ಸ್ಕೊ, ಏನು ಎಷ್ಟು ಇಂಜೆಕ್ಷನ್ ಹಾಕ್ತಾರಂತಲ್ಲ ಮಕ್ಳ ಹತ್ರ.
ಹ್ಮ್, ಹೌದೌದು.
ಅದು ಮಳೆ ಟೈಮಲ್ಲಿ ಕಚ್ಬಿಟ್ರೆ, ಮಳೆಯಲ್ಲಿ ನೆಂದ್ರೆ ಏನೋ ಬೌ ಬೌ ಅಂತ ನಾಯಿ ತರಾನೇ ಬೊಗಳ್ತೀವಂತೆ.
ಏ, ನೀನ್ ಹಂಗೆಲ್ಲ ಅಳ್ಬೇಡ, ಸುಮ್ನಿರು. ಬಂದೇ ಇರು, ನಾನ್ ಬರ್ತೀನಿ ಇರು. ಹತ್ ನಿಮಿಷ ಇರು, ಅಳ್ಬೇಡ ನೀನು.
ಆ, ಅದೇ.
ಅಳ್ಬೇಡ ಅಂದೆ ತಾನೆ, ಬರ್ತೀನಿ ಇರು.
ಅಮೌಂಟ್ ಇದ್ರೆ ಎತ್ಕೋ ಬಾ.
ನಾನ್ ತಗೊಂಡ್ ಬರ್ತೀನಿ, ನೀನ್ ಚಿಂತೆ ಮಾಡ್ಬೇಡ, ಆರಾಮಾಗಿರು.
ಬಂದ್ಮೇಲೆ ಕೊಡ್ತೀನಿ.
ನಾನ್ ನೀ ಅಳ್ಬೇಡ ಆಯ್ತಾ, ಆರಾಮಾಗಿರು. ಬರ್ತೀನಿ ಒಂದ್ ಹತ್ ನಿಮಿಷ, ಅಳ್ಬೇಡ. ಆಯ್ತು, ಇವಾಗ ಹಾಸ್ಪಿಟ್ಲಿಗೆ ಹೋಗೋಣ, ಬರ್ತೀನಿ.
ಹ್ಮ್, ಸರಿ ಆಯ್ತು.
ಅಳ್ಬೇಡ ನೀನು, ಆಯ್ತಾ? ನಾ ಬರ್ತೀನಿ ಇರು.
ನನಗ್ ಭಯ ಆಗ್ತದೆ, ಜಾಸ್ತಿ ಇಂಜೆಕ್ಷನ್ ಹಾಕ್ತಾರಂತೆ.
ನಾನ್ ಇರ್ತೀನಲ್ಲ, ಯಾಕ್ ತಲೆ ಕೆಡ್ಸ್ಕೊಂತೀಯ? ನಾನ್ ಇದೀನಿ, ಸುಮ್ನಿರು.
ನನಗೆ ಇಂಜೆಕ್ಷನ್ ಒಂದ್ ಹಾಕಿಸ್ಕೊಳಕ್ಕೇನೆ ಭಯ ಆಗ್ತೈತೆ.
ಅಳ್ಬೇಡಮ್ಮ.
ಆ ಅಮ್ಮಿನ್ ಮಲಗಿಸ್ಬಿಟ್ಟೆ ಹೋಗಿದ್ದೆ.
ಅಮ್
ತರಕಾರಿ ತಂದ್ ಮಲಗಿದಾಳಲ್ಲ, ಬೇಗ ಅಡ್ಗೆ ಮಾಡ್ಬಿಡೋಣ ಅಂತ.
ಇನ್ನು ಮಲ್ಗಿದಾಳಾ?
ಪೂಜೆ ಬೇರೆ ಮಾಡಿದ್ನಾ, ಲೇಟ್ ಬೇರೆ ಆಯ್ತು. ಬೆಳಿಗ್ಗೆ ಸ್ವಲ್ಪ ಪೊಂಗಲ್ ಮಾಡ್ಕೊಂಡಿದ್ದೆ.
ಹ್ಮ್.
ಅದಕ್ಕೆ ಇವಾಗ ಸಾಂಬಾರ್ ಮಾಡೋಣ, ಮಂಜು ಏನಾದ್ರು ಮಧ್ಯಾಹ್ನ ಬಂದ್ರೆ ಪೊಂಗಲ್ಲು ಮತ್ತೆ ಬಿಸಿಬೇಳೆ ಬಾತ್ ಅಂದ್ರೆ ಆಗಲ್ವಲ್ಲ ಮಂಜುಗೆ.
ಹ್ಮ್.
ಅದಕ್ಕೆ ನಾನೇನ್ ಮಾಡ್ದೆ, ತಗೊಬಂದ್ ಮಾಡ್ಬಿಡೋಣ, ಬಂದ್ರೆ ಬೈತಾನೆ ಅಂತ ಹೋದೆ.
ಹ್ಮ್ ಸರಿ ಆಯ್ತು, ನೀನ್ ಅಳ್ಬೇಡ.
ಮಂಜುಗೆ ಹೇಳಕ್ಕೂ ಭಯ ಆಗ್ತೈತೆ, ಏನು ನಂಗೆ ಕಾಣ್ತಲ್ಲ.
ನಾನ್ ಏ ಮಂಜುಗ್ ನಾನ್ ಹೇಳ್ತೀನಿ ಬಿಡು, ಯಾಕ್ ತಲೆ ಕೆಡ್ಸ್ಕಂತೀಯ? ಏನೆಲ್ಲ ನೀನ್ ಬೇಕಂತ ಮಾಡ್ಕೊಂಡಿದ್ಯಾ?
ಆದ್ರೂ ನಂಗೆ ಅಯ್ಯೋ, ನಾನ್ ಮಾಡಿಲ್ಲ ನನ್ಗೆ, ನನ್ ಕಷ್ಟ ನನ್ಗಾಗೈತೆ, ಸರಿನಾ ಇಲ್ಲ ಇವಾಗ ತೋರ್ಸೋಣ ಅಂದ್ರೆ.
ಅಯ್ಯೋ, ದೇವ್ರೆ. ತಾಯಿ ದಯವಿಟ್ಟು ನೀನ್ ಅಳ್ಬೇಡಮ್ಮ, ಬರ್ತೀನಿ ಹತ್ ನಿಮಿಷದಲ್ಲಿ ಬರ್ತೀನಿ ಆಯ್ತಾ, ಅಳ್ಬೇಡ.
ಇಷ್ಟೊತ್ತಿಗ್ ಬರ್ಲೇಬೋದಿತ್ತು. ವಾ ಅದು ಇದು ವಿಡಿಯೋ ಕಾಲ್ ಮಾಡ್ಕೊ ಅದು ಇದು ಅಂತ.
ಇವಾಗ ಎದ್ದಿದೀನ್ ಕಣೆ ನಾನು. ಅಯ್ಯೋ ಯಪ್ಪ, ನಾನ್ ಹಿಂಗೆ ಬರ್ಲಾ?
ಮತ್ತೆ ಇಷ್ಟೊತ್ತಿಗೆ ರೆಡಿನೇ ಆಗ್ಬೋದಿತ್ತು ಗೊತ್ತಾ?
ನಿಮ್ಮ ನಿಮಿಷ ಇರು.
ಅನ್ಕೊಂಡ್ರೆ ನಾನ್ ಏನ್ ಮಾಡ್ಲಿ, ನೀನ್ ಅಷ್ಟೊತ್ ಮೇಕಪ್ ಮಾಡ್ಕೊಂಡ್ ಕೂತ್ಕೊಂಡ್ರೆ ಬೌ ಬೌ ಅಂತ ಮೊಬೈಲ್ ಸ್ಟಾರ್ಟ್ ಮಾಡ್ಬಿಟ್ರೆ.
ಅಯ್ಯೋ ಇರು ಹತ್ ನಿಮಿಷ. ಅಮ್ಮ ತಾಯಿ, ಯಾವ ಮೇಕಪ್ ಮಾಡ್ಕೊಳಲ್ಲ ಕಣೆ ಇವಾಗ, ನಿನ್ ಮೇಕಪ್ ಚಿಂತೆನಾ?
ಹ್ಮ್ ಬೇಗ ಬಾ ಮತ್ತೆ, ಹೆಂಗಿದ್ಯೋ ಹಂಗೆ ಬೈಕಲ್ ತಾನೇ ಬರ್ತೀಯ, ಏನಾಗಲ್ಲ.
ಆಯ್ತು ಇರು ಬಂದೆ. ಹ್ಮ್ ಆಯ್ತು ಬರ್ತೀನಿ, ಹತ್ ನಿಮಿಷ ಇರು.
ಹ್ಮ್ ಮಾಸ್ಕ್ ಏನಾದ್ರು ಹಾಕೊಂಡ್ ಏನ್ ರೆಡಿ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಬೇಗ ಬಾ.
ಹ್ಮ್ ಆಯ್ತು, ಹತ್ತೇ ನಿಮಿಷ.
ಹ್ಮ್ ನಾನ್ ನೋಡ್ತೀನಿ ಇವಾಗ ಎರಡು ಆರು ಎರಡು ಹದ್ನಾರು ಅಷ್ಟಕ್ ಬಂದಿಲ್ಲ ಅನ್ಕೋ, ನಾನೇ ಹೋಗ್ತೀನಿ ಅಷ್ಟೇ, ಇನ್ನೇನ್ ಮಾಡೋದು ಬಸ್ಸಲ್ಲಿ.
ಹ್ಮ್ ಆಯ್ತು, ನಾನ್ ಬರ್ತೀನಿ ಅಂತ ಹೇಳ್ದೆ ತಾನೇ, ಬರ್ತೀನಿ ಇರು. ಹ್ಮ್
ಮನೆ ಹತ್ರ ಹಂಗೆ ಎರಡ್ ಕೋಲ್ ಇದ್ರೆ ತಗೊಂಡ್ ಬಾ ಹಂಗೆ ನಾಯಿಗ್ ಹೊಡಿಯಕ್ಕೆ.
ಯಾವ ನಾಯಿಗ್ ಹೊಡಿತೀಯ?
ಆ ಕರೆ ನಾಯಿ ನನ್ ಕಚ್ಚಿಲ್ವಾ? ನಾನ್ ನನ್ ಕಚ್ಚಿರೋ ನಾಯಿ ಸುಮ್ನೆ ಬಿಡಕ್ ಆಗ್ತೈತಾ?
ಹ್ಮ್ ಆಯ್ತು, ಹೊಡಿಯೋಣ.
ಹ್ಮ್ ಹೊಡಿಯನ್, ಬೇಗ ತಗೊಂಡ್ ಬಾ. ಹಂಗೆ ಹುಡ್ಗುರ್ ಇರ್ಬೇಕಲ್ವಾ, ನಾಯಿ ನಮಗ್ ಮತ್ತೆ ತಿರ್ಗ ನಿನ್ಗೂ ಸೇರ್ ಕಚ್ಬಿಟ್ರೆ ಏನ್ ಜೈ ಯಾರು ಇಲ್ವಾ?
ಹತ್ ನಿಮಿಷ. ನಾನು ಕಚ್ಚಿಸ್ಕೊಳಲ್ಲ.
ಹ್ಮ್ ಕಚ್ತೀಯಾ?
ಹ್ಮ್
ಹ್ಮ್ ಸರಿ ಆಯ್ತ್, ಮತ್ತೆ ಬೇಗ ಬಾ. ಯಾರು ಇಲ್ವಾ ಹುಡುಗರಂತಾರು ನಿಮ್ ಫ್ರೆಂಡ್ಸುನು?
ಯಾರು ಇಲ್ಲಪ್ಪ.
ಒಂದ್ ನಾಲ್ಕ್ ಜನ ಕರ್ಕೊಂಡ್ ಬಂದಿದ್ರೆ ಆ ನಾಯಿಗೆ ಇವತ್ತು ತಿಥಿ ಮಾಡ್ಬೋದಿತ್ತು.
ತಿಂತಿದ್ದು ಊಟ ನೀನೆ ತಿಂತಿದ್ದಾ?
ಹ್ಮ್
ಅದ್ರದ್ದು ಬಿರಿಯಾನಿ.
ನಾನ್ ಬೌ ಬಿರಿಯಾನಿ ಎಲ್ಲ ತಿನ್ನಲ್ಲ, ಚಿಕನ್ ಅಷ್ಟೇ ತಿನ್ನೋದು.
ಹ್ಮ್ ಹಲೋ, ಲೊಕೇಶನ್ ಕಳ್ಸು.
ಹಾ ಹಾ ಕಳಿಸ್ತೀನಿ ಇರು.
ಏಯ್ ನೀನು ಇಲ್ಲ ಇದ್ದೀಯಾ? ಡೌಗಳು ಮಾಡ್ತಾ ಇದ್ದೀರಾ? ಎಲ್ಲಿ ಅವಳು? ಕರ್ಮ ನಿಮ್ದು ಅಲ್ಲ
ಡೌ ಬಕ್ರ ಅದ ಬಕ್ರ ಅದ ನೀನ್ ಬಕ್ರ ಆಗ್ಲಿ ಅಂತಾನೆ ತಾನೇ ನಾವ್ ಮಾಡಿರೋದು.
ಅಲ್ಲ, ನಾ ನಾಯಿ ಕಚ್ಚಿದೆ ಅಂತ ಸುಳ್ಳುಗಳು ಹೇಳಿ ಎಷ್ಟು ಭಯ
ನಿಜ ಕಚ್ಚಿತ್ತು ಕಣ, ಈಗ ವಾಸಿ ಆಯ್ತು.
ಹೋಗತ್ತಿಗೆ. ನನ್ ಗಾಡಿ ಇಲ್ದೇನೆ ನನ್ ಫ್ರೆಂಡ್ನ ಕರ್ಕೊಂಡ್ ಬಂದಿದೀನಿ ಗೊತ್ತಾ, ಎಷ್ಟು ಭಯ ಪಟ್ಕೊಂಡ್ ಬಂದಿದೀನಿ.
ಹೋಗ್ಲಿ ಬಿಡು, ಅಳ್ಬೇಡ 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 ಬಿಡು. ನೀರ್ ಕೊಡ್ಲಾ ನೀರ್ ಕೊಡ್ಲಾ ನೀರ್ ಕುಡಿತೀಯಾ?
ಏ ಥೂ, ನಂಗೆ ಯಾವ ನೀರು ಬೇಡ ಹೋಗು.
ಅಕ್ಕಂಗೆ ಒಂದು ಮೊಟ್ಟೆ ಪಪ್ಸ್ ಕೊಟ್ರು.
ಇವ್ರು ನೋಡಿದ್ರೆ ಇವ್ನು ಇಲ್ಲೇ ಅವನೇ, ಊರಿಗೆ ಹೋಗೋಣ ಅಂತ ಹೇಳ್ತೀಯ.
ಹ್ಮ್ ಅವನು ಇಲ್ಲೇ ಅವನೇ. ನಾವ್ ನಿಂಗ್ ಬಕ್ರ ಪ್ರಾಂಕ್ ಮಾಡ್ಬೇಕು ಅಂತಾನೆ ನಾವು ವಿಡಿಯೋ ಮಾಡಿದ್ದು, ಇನ್ನೇನಕ್ ಅನ್ಕೊಂಡಿದ್ಯಾ? ಹೋಗ್ಲಿ ಬಿಡು, ನೀರ್ ಕೊಡ್ತೀನಿ. ಜ್ಯೂಸ್ ತರ್ಲಾ? ಜ್ಯೂಸ್ ಆರ್ಡರ್ ಮಾಡ್ಲಾ?
ಇನ್ನೊಂದ್ಸರಿ ಏನಾದ್ರು ಮಾಡ್ಬೇಕಲ್ಲ ನಿನ್ ಫೋನು ಇದೆ ನಿನ್ಗಪ್ಪ,
ಹ್ಮ್ ಬ್ಲಾಕ್ ಮಾಡ್ತಾ ಇದೀಯಾ? ಮಾಡು
ಇವಾಗ್ಲೇ ಮಾಡ್ಬಿಡ್ತೀನಿ.
ಮಾಡ್ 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 ಮಾಡು.
ಎಲ್ಲಿ ನನ್ ಮಗಳು?
ನಿನ್ ಮಗಳಿಲ್ಲ ಕಂದ.
ಅಮ್ಮೋ, ನಿಮ್ಮಮ್ಮ ನೋಡು ಬಂಗಾರಿ, ಹೆಂಗ್ ಮಾಡಿದ್ದಾರೆ, ನನ್ಗೆ ಬಕ್ರ ಮಾಡ್ಬಿಟ್ಟಿದ್ದಾರೆ.
ಬಕ್ರಾ ಬಕ್ರಾ
ನೋಡು, ನನಗ್ ಬಕ್ರ ಮಾಡಿದ್ದಾರೆ ನೋಡು.
ನಿನ್ ಬಕ್ರ ಆಗೋದೆ.
ಅಮ್ಮ ಬಕ್ರ ಮಾಡೈತೆ ನನ್ಗೆ. ಹಾ.
ಸಾಕಪ್ಪಿ.
ಓಕೆ, ಬಾಯ್ ಮಾಡು.
ಇನ್ನೊಂದ್ಸರಿ ನಿಮ್ಮಮ್ಮ ಏನಾರ ಮಾಡ್ಲಿ ಅಲ್ಲ.
ಕ್ಯಾಮ್ರಾಗೆ ಬಾಯ್ ಮಾಡ ನೀನು.
ಏ
ಎಂತ ಒಳ್ಳೆ ಕೆಲಸಗಳು ಮಾಡ್ತಾರೆ ನೋಡ್ರಿ ಜನರೇ.
ಅಲ್ವಾ ಜನರೇ, ಫ್ರಾಂಕ್ ಆದ್ರು ನಮ್ಮ ಅಕ್ಕ. ಏನಂತೀರ ಜನರೇ?
ಭಯನೇ, ಎಷ್ಟು ಭಯ ಆಗಿದೆ ನನ್ಗೆ. ಸುಳ್ಳು ಹೇಳಕ್ಕೂ ಒಂದು ಲಿಮಿಟ್ಸ್ ಇರ್ಬೇಕು.
ಇದು ಸುಳ್ಳಲ್ಲ ಕಣವ, ಪ್ರಾಂಕ್ ಅಂತಾರೆ, ಬಕ್ರ ಅಂತಾರೆ, ಬಕ್ರಾ.